ಲೈಫಲ್ಲೇ ಯಾರಿಗೂ ವೇಟ್ ಮಾಡಿದ್ದಿಲ್ಲ ಎಷ್ಟೊತ್ತು, 1 ಅವರ್ ವೇಟ್ ಮಾಡಿಸಿದಾರೆ. ಈ ಕೊಚ್ಚೆ ಒಳಗೆ ಬೀಳಿ ಅಂತ ಹೇಳ್ತೀರಾ ನೀವು?
ಬಿಡ. ತಾತ ಮಾಡಿ ಇಟ್ಟಿದ್ ಪಾರ್ಕ್ ಇದೆಲ್ಲ.
ನಾಲ್ಕೈದು ಫಿಲಿಮ್ಸ್ ಮಾಡಿದ್ದಾರೆ ಹೀರೋಯಿನ್ ಆಗಿ. ಇವ್ರದ್ದು ಹಿಸ್ಟ್ರಿನೇ ಜಾಸ್ತಿ ಇದೆ ಗೈಸ್. ಔಟಿಂಗ್.
ಅಲ್ಲ, 2-3 ಸೆಕೆಂಡ್ ಯೋಚನೆ ಮಾಡಿ.
ಮಿಸ್ಟರ್ ಭವಾನಿ ಆಗಲೇ ಹೇಳಿದ್ದಲ್ಲ, ಅಂದರೆ ಅವತ್ತೊಂದು ದಿವಸ ವಿಡಿಯೋ ಮಾಡಿದ್ವಲ್ಲ ಅವ್ರ ಮನೆಗೆ, ಅಂದರೆ ಭವಾನಿ ಹುಡುಗಿ ಮನೆಗೆ ಬಂದಿದ್ವಿ. I mean ಮತ್ತೆ ಶೂಟ್ ಮಾಡೋಣ ಅಂತ ಒಂದೆರಡು ಕಂಟೆಂಟ್ಸ್ ಇದ್ವು, ಅದಕ್ಕೋಸ್ಕರ ಶೂಟ್ ಮಾಡ, ಏ ಆಫ್ ಮಾಡಿ ಸ್ವಲ್ಪ, ಅದಕ್ಕೋಸ್ಕರ ಬಂದಿದ್ವಿ. ಸೊ ನಾನು ನನ್ನ ಸಾಗರ್ ಚಡ್ಡಿ ದೋಸ್ತ್, ನನ್ನ ಎಲ್ಲ ವಿಡಿಯೋಸ್ ಇವನೇ ತೆಗಿಯೋದು. ಪಾಪ ಸಖತ್ತಾಗಿ ತೆಗಿತಾನೆ, ಎಷ್ಟೇ ಕೋಪ್ರೇಟ್ ಮಾಡ್ತಾನೆ ಮಗ. ಸರಿ ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂದ್ಸಲ ಆಯ್ತು ಇನ್ನೊಂದ್ಸಲ ತಗೋ ಮಗ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕೋಪ್ರೇಟ್ ಮಾಡ್ಕೊಂಡು ಚೆನ್ನಾಗಿ ವೀಡಿಯೋಸ್ ತೆಗಿತಾನೆ. ಅದು ನನ್ನ ಲಕ್ಕು ಸಿಕ್ಕಿರೋದು, ಪುಣ್ಯವು. ಸೊ ಗೈಸ್, ಇವಾಗ ಹುಡುಗಿ ಬರ್ತಾವ್ರೆ, ರೆಡಿ ಆಗ್ತಾವ್ರೆ. ಸೊ ಅವ್ರಿಗೋಸ್ಕರನೇ ವೇಟ್ ಮಾಡ್ತಿದ್ವಿ. ನೋಡಿ, 1 ಅವರಿಂದ ವೇಟ್ ಮಾಡಿದ್ದೀನಿ ಅವ್ರಿಗೋಸ್ಕರ. ಸೊ ನೋಡಿ ಇವಾಗ ಬರ್ತಾವ್ರೆ ನೋಡಿ. ನಾನು ಬಂದಿರೋದು ಆ್ಯಕ್ಚುಲಿ 3ಗೆ ಬಂದಿದ್ದೀನಿ. ಏಯ್ 3, ನಾನು ಕರೆಕ್ಟ್ 2ಗೆ ಬಂದಿದ್ದೀನಿ.
ಬಂದು 5 ನಿಮಿಷನೂ ಆಗಿಲ್ಲ.
ಇಲ್ಲ ಇಲ್ಲ, ನಾನು ಬಂದ ಸೀನ್ ಇಲ್ಲ, ನಾನು ಬಂದ already.
ಆಗಿಲ್ಲ ಗೈಸ್, 5 ಮಿನಿಟ್ಸ್ ಆಗಿಲ್ಲ. ಬರೀ ಸುಳ್ಳು ಸುಳ್ಳು
Irritation. So guys ನೋಡಿ, ನಾನು ಬಂದು ಆಲ್ರೆಡಿ 2 ಗಂಟೆಗೆ ಬಂದಿದ್ದೀನಿ.
ಸುಳ್ಳು ಸುಳ್ಳು.
ಇವ್ರು ನೋಡಿದ್ರೆ 4 ಗಂಟೆಗೆ.
ಗೈಸ್, ಅವ್ನು ಹೇಳೋದೆಲ್ಲ ಸುಳ್ಳೆ.
ಇಲ್ಲ ಇಲ್ಲ ಇಲ್ಲ, ಏ ಸಾಗರ್, ಎಷ್ಟು ಗಂಟೆಗೆ ನಾವು ಬಂದಿರೋದು?
ಬಾಯ್ ಬಾಯ್.
ಮೂರು ಮೂರು.
3. ಈಗ ಆಗಿರೋದು 3ಲೇ, 2 ಗಂಟೆಗೆ ಬಂದಿದ್ದೆ ತಿಕ್ಕ.
ಮೂರಾ? 2 ಗಂಟೆ ಸಾರಿ.
ಸುಳ್ಳು ಹೇಳೋ ಫ್ರೆಂಡ್ಗೆ ಸುಳ್ಳು ಹೇಳೋ ಫ್ರೆಂಡ್. ಸರಿ ಹೋಯ್ತು. ವಾವ್, ನೈಸ್, ಸೂಪರ್.
ಯಾವ್ದಿಲ್ಲ, ಇಲ್ಲ ಗಾಯ್ಸ್, ನಾನು ಬಂದಿರೋದು 2 ಗಂಟೆಗೆ ಬಂದಿದ್ದೀನಿ. 2 ಗಂಟೆಯಿಂದ ನಾನು ವೇಟ್ ಮಾಡ್ಕೊತೀನಿ ಇಲ್ಲಿ. ಪಾಪ ಇರ್ಲಿ ಬಿಡಿ ಅಂತ ಯಾಕೋ ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಇಲ್ಲ, ಏನು ಸ್ಕ್ರಿಪ್ಟು?
ಸ್ಕ್ರಿಪ್ಟ್ ಮಾಡೋಣ ಅಂದ್ರೆ ಅದೇ ಸೇಮ್ ಅವ್ರು ಮಾಡಿರೋ ಡೈಲಾಗ್ಸ್ ಎಲ್ಲ ಹಾಕೋದ್ ಬೇಡ, ನಮ್ದು ಒಂದ್ ಡೈಲಾಗ್ಸ್ ಹಾಕೋಣ.
ಅದೇ ಯಾವ ಥರ ಹೇಳಿ. ಹಾಂ,
ಅಂದ್ರೆ ರ್ಯಾಂಡಮ್ ಆಗಿ ನಾನು ಜಗಳಾಡ್ತೀನಿ ಬಿಡ.
ಈ ಕೊಚ್ಚೆ ಒಳಗೆ ಬೀಳಿ ಅಂತ ಹೇಳ್ತೀರಾ ನೀವು? ಅದೇ ಪ್ಲಾನ್ ತಾನೆ? ಈ ಕೊಚ್ಚೆ ಒಳಗೆ ಬೀಳಿ ಅಂತ ಹೇಳ್ತೀರಾ?
ಹೇಳ್ತೀನಿ.
ಹಾ, ನಾ ಬಿದ್ಬಿಡ್ಬೇಕಾ?
ಹಾ ಹಾ ಹ್ಞೂ, ಬಿಟ್ಬಿಡು.
ನೋಡ್ತಾಗಾರೆ ಪ್ಲಾನ್ ನೋಡು.
ದಬ್ಬಿಡೋದೆ.
ಹಾ, ನೀನು ಲೇ ದುಶ್ಮನ್ ಕಾಯ ಪಕ್ಕದಲ್ಲೇ ಅಂತ ಹೇಳಿ.
ಬಿಲ್ ಅಷ್ಟೇ.
ಸೊ ಗೈಸ್, ಲೈಫಲ್ಲೇ ಯಾರಿಗೂ ವೇಟ್ ಮಾಡಿದ್ದಿಲ್ಲ ಎಷ್ಟೊತ್ತು, 1 ಅವರ್ ವೇಟ್ ಮಾಡಿಸಿದಾರೆ. ಅದು ಇಲ್ಲಿದೆ, ಅದು ಇಲ್ಲಿ, ಈ ಕಡೆ ಈ ಕಡೆ, ಹಾಂ ಕರೆಕ್ಟ್, ಈ ಕಡೆ ಅಲ್ಲ, ಇಲ್ಲಿದೆ ಇಲ್ಲಿ.
ಬಾರಪ್ಪ ಸಾಕು.
ಯಾರು ನಿಮ್ದೇನ ಜೀಪ್ ಅದು?
ಹೌದಾ?
ಓ ನೋಡಿ, ಫುಲ್ ರಿಚ್ ಪೀಪಲ್ಸ್ ಇವರೆಲ್ಲ.
ಅಂದ್ರೆ ಹಳೆ ಕಾಲದ ತಾತ ಏನಿದ್ರಲ್ಲ, ನಮ್ ತಾತ ಮಾಡಿ ಇಟ್ಟಿದ್ ಪಾರ್ಕ್ ಇದೆಲ್ಲ.
ಹಾಂ ಹಾಂ ತಾತ್
ನನ್ ತಾತ ನನ್ನ ಮೊಮ್ಮಕ್ಳಿಗೆ ಅದು ಜೀಪ್ ಎಲ್ಲ ಅವ್ರು ನೋಡಕ್ ಆಗಲ್ಲ ಜೀಪ್ ಎಲ್ಲ, ಅದಕ್ಕೆ ಅವ್ರು ನೋಡ್ಬೇಕು ಅಂತ ಮುಂಚೆನೆ ಇದೆಲ್ಲ ಮಾಡಿಟ್ಟಿದ್ದು.
ಹ್ಞೂ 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 ಓ IC LIC okay.
ಇದಕ್ಕೂ ಒಂದ್ ಸೆಕ್ಯೂರಿಟಿ ಇರ್ತಿದ್ದ, ಅವ್ನು ಯಾಕಿಲ್ಲ ಗೊತ್ತಿಲ್ಲ.
ಹ್ಞೂ
ತಾತ
ಇದು ಯಾಕೆ
ತಾತ ನೋಡ್ತಾ ಇದ್ದಾನೆ.
ಬಂದರು ಅವರು. ಕೀ ಕೀ ಹಾಕವ್ರಾ? ತಳ್ಬೇಕಾ?
ಕೀ ಹಾಕಿಲ್ಲ.
ಹ್ಞೂ ತಳ್ಳೋದು ಕಷ್ಟನಾ? ತಳ್ಳಿ ಇವತ್ತು ನೀವು ನಿಮ್ಗೆ ಕೊಟ್ರೆ ತಳ್ಸಂತ ತೆಗೀರಿ.
ಒಂದ್ ನಿಮಿಷ.
ತಡಿ ಸಾಗರ್, ಅವ್ರು ಹೆಂಗೆ ತಳ್ತಿದ್ದು ಬಾಹುಬಲಿ.
ಆಕ್ಚುಲಿ ತಾತ ಒಂದ್ ಕಾಲ್ ಮಾಡಿದ್ರೆ ಒಂದ್ 10 ಜನ ಕಳಿಸ್ತಾರೆ, ನಾನೇ ಕಾಲ್ ಮಾಡ್ತಿಲ್ಲ.
ಹ್ಞೂ ಏನ್ ಡವು ಏನ್ ಡವು, ನನ್ನ ಲೈಫಲ್ಲೇ ನೋಡಿಲ್ಲ. ಆ ತೆಗ್ದ್ಬಿಟ್ರು, ತೆಗ್ದೇ ಬಿಟ್ರು ಸಾಗರ್.
ತಾತ I did it. ತಾತ ಎಷ್ಟು ಅಂದ್ರೆ ಪ್ರೌಡ್ ಫೀಲ್ ಆಗ್ತಿರ್ತಾರೆ ಅಂದ್ರೆ ನನ್ ಮಗಳು, ನನ್ನ ಮೊಮ್ಮಗಳು ಮೊಮ್ಮಗಳು ಎಷ್ಟು ದೊಡ್ಡವಳ
ಹ್ಞೂ ಹ್ಞೂ ಮೊಮ್ಮಗಳು ಮೊಮ್ಮಗಳು, ಹ್ಞೂ ಮಗಳು ಮಾತಲ್ಲಿ ಮೊಮ್ಮಗಳು ಸಾಗರ್, ನಾಟ್ ಮೊಮ್ಮಗಳು, ಮಗಳು, ಓಕೆನಾ?
ಅಷ್ಟೇ.
ಮಗಳು. ಇವರು ಒಂದು 4-5 ಫಿಲಿಮ್ಸ್ ಮಾಡಿದ್ದಾರೆ ಹೀರೋಯಿನ್ ಆಗಿ. ಇವ್ರದ್ದು ಹಿಸ್ಟ್ರಿನೇ ಜಾಸ್ತಿ ಇದೆ ಗೈಸ್. ಇವ್ರ ಹಿಸ್ಟ್ರಿನೇ ಕೇಳಬೇಕಂದ್ರೆ ಒಂದು ಇಂಟರ್ವ್ಯೂ ತೆಗಿಬೇಕು. ಖಂಡಿತ ಒಂದು ಇಂಟರ್ವ್ಯೂ ಮಾಡೋಣ, ಅದಕ್ಕೋಸ್ಕರ ಒಂದು ಬ್ಲಾಗ್ ಮಾಡೋಣ.
ನಾನು ಕಾಯ್ತಾ ಇದ್ದೀನಿ ಇಂಟರ್ವ್ಯೂಗೋಸ್ಕರ, ಏನಾದ್ರು ಹೇಳೋಣ ಅಂತ.
ಎಸ್, ಖಂಡಿತ ಮಾಡೋಣ ಗೈಸ್. ಸಾಗರ್, ಇದೊಂದು ನೆನ್ಪಿಟ್ಕೊಂಬಿಡು, ಇಂಟರ್ವ್ಯೂ ಪ್ಲಸ್ ಬ್ಲಾಗ್ ಅವ್ರದ್ದೇ ಒಂದು, ಆಯಿತಾ? ಎಲ್ಲಿ ಎಲ್ಲಿ ವೇಟ್ ಮಾಡೋದು? ಪ್ಯಾಂಟ್ ನೋಡಿ ಹೆಂಗಾಗಿದೆ.
ಇವಾಗ ಹೇಳ್ತಾವ್ ನೋಡಿ ಅವನು ಇಷ್ಟೊತ್ತು ಬಿಟ್ಟು.
ನನಗೆ ನಾನು ನೋಡಿದೆ, ಇವಾಗ ನೋಡಿದೆ, ಅದಕ್ಕೆ ಇವಾಗ ಹೇಳಿದೆ.
Very good, congratulation.
Thank you, thank you. So guys, ಎಲ್ಲಿಂದ ತೆಗಿತಿ ಸಾಗರ್? ಎಲ್ಲಿಂದ ತೆಗಿಬೇಕು?
ಅಲ್ಲ, ಮೊನ್ನೆ ಮಾಡಿದ ವಿಡಿಯೋ ಅಪ್ಲೋಡ್ ಮಾಡಿದ್ಯಾ?
ಡ್ರೆಸ್ ಅದು
ಟೀ ಶರ್ಟ್ ಒಂದೇ, ಪ್ಯಾಂಟ್ ಅಲ್ಲ.
ಯಾರು ಎಲ್ಲಿಂದ ಬರ್ತಾರೆ ಇವರೆಲ್ಲ?
ಏಯ್
ಬೈ ಬಾ ಸಾಗರ್ ಹೋಗೋಣ. ಏಯ್, ನನ್ನ ಪ್ಯಾಂಟಿಗೆಲ್ಲ ಹಿಂಗಾಗಿತ್ತು ಮತ್ತೆ.
ಆಗ್ಬೇಕಪ್ಪ ದೇವ್ರೆ, ಆಗ್ಬೇಕು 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 ಹಾ, ವಾವ್ ನೈಸ್.
ಇಲ್ಲಪ್ಪ, ಸೀನಿಲ್ಲ, ನಿಮ್ಕಿನ್ನ ನಂದೇ ಜಾಸ್ತಿ ಬ್ಯಾಗಿ ಬ್ಯಾಗಿ ಇರೋದು ನೋಡಿ.
ನಂದು ನಂದು ನಿಂದೇನಿಲ್ಲಪ್ಪ ಅಲ್ಲಿ.
ನಂದು ಜಾಸ್ತಿ ಬ್ಯಾಗಿ ಬ್ಯಾಗಿ ನೋಡಿ, ನಂದು ಜಾಸ್ತಿ ಇರೋದು.
ಹಾ ಆಯ್ತು, ಸರಿ ಆಯ್ತು ಹೇಳು ಟೈಮು.
ನಾನು ಹೇಳಿದ್ದು ಬ್ಯಾಗಿ ಪ್ಯಾಂಟ್ ಅಂತ.
ನಂದು ಅಂದ್ರೆ ನಂದು ಬ್ಯಾಗಿ
ಅದೇ ನಂದು ಬ್ಯಾಗಿ, ದೊಡ್ಡದಾಗಿ ಬ್ಯಾಗಿ.
ಬ್ಯಾಗಿ ಬ್ಯಾಗಿ. ಹ್ಞೂ ಆಯ್ತು.
ಸೊ ಫೋಟೋ ತೆಗಿ ಸರ್, ಪೋರ್ಟ್ರೇಟ್ ತೆಗಿ.
ಅಲ್ಲಿ ಆದ್ಮೇಲೆ ಅದಾದ್ಮೇಲೆ ಅದಾದ್ಮೇಲೆ ಏನು ಅದಾದ್ಮೇಲೆ
ಸಾಗರ್, ಲಾಸ್ಟ್ ಏನ್ ಸಖತ್ತ ಬಂದಿದ್ ಗೊತ್ತಾ ವಿಡಿಯೋ? ಏ ಬೇಡ ಮತ್ತೆ ಇಲ್ಲ ಅಂದ್ಮೇಲೆ ಏನ್ ತಕ್ ನೋಡ್ತಿದ್ಯಾ? ಇಲ್ಲ ಅಂದ್ಮೇಲೆ ಯಾಕೆ, ಸಾರಿ, ಯಾಕೆ ನೋಡ್ತಿದ್ಯಾ?
ಅದೊಂದೇ ಡೈಲಾಗ್ ಅಲ್ಲ ಅದೊಂದೇ.
ಗೊತ್ತಾಯ್ತು ಗೊತ್ತಾಯ್ತು, ತಡಿ, ಯಾವ್ದು ಇರಲಿ ಒಂದು ಹಿಂಗೆ ಎತ್ಬೇಕು ಅಷ್ಟೇ, ಮುಗೀತು. ಹೋಗಿ.
ಅಡಿನಾ ಹೇರ್ ಸ್ಟೈಲು, ಡ್ರೆಸ್ಸು ಸೆನ್ಸ್ ಇರ್ಬೇಕು ಅದಕ್ಕೆ.
Oh, I don't have no.
ನಿಮ್ಗಿದೆ, ನಿಮ್ಗೇನಿದೆಯಪ್ಪ, ನಮ್ಗಿಲ್ಲ, ಅದೇ ಪ್ರಾಬ್ಲಮ್.
ಐತಳು.
ನಮ್ಗಿಲ್ಲ, ಅದೇ ಬಂದಿರೋದು. ಏನ್ ಮಾಡ ನಾವೆಲ್ಲ ಇಲ್ಲಿ, ನೀವೆಲ್ಲ
ತುಂಬಾ ಐಕಣಿ. 3000 ಫಾಲೋವರ್ಸ್ ಅಲ್ಲಿ 6000 ಕಳ ಕಳಬೇಕು.
ಇಲ್ಲಿ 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 ಇಲ್ಲಿ. ನಾನು ಏನ್ ಹೇಳಿದ್ರು ಮಾಡ್ತೀಯಾ? ಹಾ ಮಾಡ್ತೀನಿ. ಕುಣಿಯೊಳಗೆ ಏ ಹೋಗ. ಆ ಕುಣಿಯೊಳಗೆ
ಆಕ್ಚುಲಿ ಒಡಿಯಲ್ಲ ಕಿ, ಅದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳಂತಾಳ, ಒಡಿಯಲ್ಲ.
ಅಲ್ಲ, ಹಿಂಗ್ ಅಂದ್ಬಿಟ್ಟು ಹಿಂಗ್ ಹೋಗ್ತಾಳೆ ಅಷ್ಟೇ, ಹಿಂಗ್ ಹೋಗ್ಬಿಟ್ಟು ನಾನು ಇದು ಕುಣಿ ಈ ಈ ಅಂತೀನಿ, ಆಯ್ತು ಬಿಡು ಅಂತ ಹಿಂಗ್ ಅಂದ್ಬಿಟ್ಟು ಹೋಗ್ಬಿಡಿ.
ನಾನು ಏನು ಒಸಿಯಲ್ಲ.
ನಾನು ಹಿಂಗ ಅಂದ್ಬಿಡ್ತೀನಿ ಅಷ್ಟೇ, ನೀವು ಹೋಗ್ಬಿಡಿ ಆಯ್ತಾ? ಆಟಿಟ್ಯೂಡ್ ಅಲ್ಲಿ ಆಟಿಟ್ಯೂಡ್ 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 ಅಪ್ಪ ಆಟಿಟ್ಯೂಡ್.
ಮುಟ್ಟು.
ಏನ್ ಮುಟ್ಬೇಕು ಹೇಳಿ? ಮುಟ್ಟು ಅಂತೇಳಿ. ಯಾರು ಬಂದ್ರು? ವಿಡಿಯೋ ಮಾಡಬಾರ್ದು.
ವಿಡಿಯೋ ಮಾಡ್ತೀವಿ ತಾತ, ನಾವು ರೀಲ್ ಮಾಡೋರು ಇಲ್ಲೇ ತಾತ. ಹಾ, ನೀನ್ ತಕೊಂತಿ ಇತ್ತಿಗೆ
ಕಮಲ.
ಏಸನ್ ತಕಂತೀವಿ.
ರೆಡಿನಾ ಸಾಗರ್? ನೋಡಪ್ಪ, ಇಲ್ಲೆಲ್ಲ ಬಂದ್ರೆ ಇಡಿ ಇಡಿ ಹಿಂಗಿಡಿ ಹಿಂಗಿಡಿ ಹಿಂಗೆ ಏನೋ ಫ್ಲೋಲ್ ಬರುತ್ತೆ. ಅವ್ರು ನೋಡಿ ಪ್ರಾಕ್ಟೀಸ್ ಮಾಡ್ತಾರ ಪಾಪ. ನೋಡಿ, ಇಲ್ಲೆಲ್ಲ ಬಂದ್ರೆ ಪರ್ಮಿಷನ್ ತಗೋಬೇಕು. ಅದ್ ನಮ್ಗೆ ಯಾರು ಏನಂತ ಗೊತ್ತಿಲ್ಲ. ಅವ್ರು ಒಂದ್ ಮಾತು ಹೇಳಿದ ತಕ್ಷಣ ಸುಮ್ನೆ ಆಗ್ಬಿಟ್ರು ಆ ತಾತ. ನೋಡಿ ಏನ್ ಫ್ಯಾನ್ಸ್ ಫಾಲೋಯಿಂಗು, ಏನ್ ಮೇಂಟೈನ್ ಮಾಡಿದಾರ ನೋಡಿ ಈ ಏರಿಯಾದಲ್ಲಿ. ಗತ್ತು ಗತ್ತು ಪಾಪ ಪ್ರಾಕ್ಟೀಸ್ ಮಾಡ್ತಾವ್ರೆ. ಯಾವ ಹೀರೋಯಿನು ಮಾಡಿರಲ್ಲ ಹಂಗ್ ಪ್ರಾಕ್ಟೀಸ್ ಮಾಡ್ತಾವ್ರೆ.
Start start.
Reddish ಆಗೈತಲ್ಲ ಆ ಕಡೆ ಈ ಕಡೆ ಎರಡು ಕಣ್ಣು.
ಇಲ್ಲ,
ಯಾವ ಕಣ್ಣು ಜಾಸ್ತಿ?
ಆ ಕಡೆ.
ಈ ಕಡೆ. ಅದು ನಿನ್ನೆ ಮಲ್ಕೊಂಡಿದ್ದೀನಿ ಮಧ್ಯಾಹ್ನ, ಮಲ್ಕೊಂಡ್ಬಿಟ್ಟು ಎದ್ದಿದ್ದೀನಿ, ಆದ್ರೂ ಕಣ್ ತೆಗಿಯಕ್ ಆಗ್ತಿಲ್ಲ. ಆದ್ರೂ ಬ್ಲಾಕ್ ಮಾಡ್ಕೊಂಡೆ ನಿನ್ನೆ ನೈಟ್ ನಮ್ಮ ಅಮ್ಮ ಜೊತೆ.
ತೋರ್ಸ್ಕೊ ಹೋಗಿ ಡಾಕ್ಟರ್.
ಡಾಕ್ಟರ್ ಹತ್ರ ಹೋಗ್ಬೇಕಾ? ಹೋಗ್ಲೇಬೇಕು ಅದಕ್ಕೆ. ಸ್ಪೆಟ್ಸ್ ಇಟ್ಕೊಂಡ್ರೆ ಆಯ್ತು ಹಿಂಗೆ, ಆಯ್ತು ಸ್ಪೆಟ್ಸ್ ಇಟ್ಕೊಂಡ್ರೆ ಆಯ್ತು. ಅದು ಡಾಕ್ಟರ್ ಹತ್ರ ಹೋಗ್ಬೇಕಂತ ಏನಾದ್ರು ರೂಲ್ಸ್ ಆಯ್ತಾ?
ಬಾ ಬಾ,
ಸ್ಪೆಟ್ಸ್ ಇಟ್ಕೊಂಡ್ರೆ ಆಯ್ತು, ಎಲ್ಲಿಗೆ ಹೋಗ್ಬೇಕು? ಅವ್ರ ಮನೆಗ್ ಕರಿತಿಲ್ಲ ಸಗಾರ್. ನೋಡು, ಇಲ್ಲಿಗೆಲ್ಲ ಬಂದಿದೀವಿ, ಅವ್ರ ಮನೆ ಕರಿತಿಲ್ಲ ನಮ್ನ ಒಂದ್ ಮಾತು.
ಇವಾಗ ನೀನ್ ಬಂದಿಲ್ಲ ಅಂದ್ರೆ ಮಖ ಮಖ ಹೊಡಿತೀನಿ ಬಾ.
ಮಖಕ್ ಮಖ ಕೊಡಿತಾರ ಅಂತ ನೋಡಪ್ಪ.
ನಮ್ ತಾತಂದು ನೋಡಿದೆಲ್ಲ ಹೇಳಿದ್ನಲ್ಲ ಅವಾಗ್ಲೇ.
ಅಯ್ಯ ನಿಮ್ ತಾತ ಗೊತ್ತಾಯ್ತು ಬಿಡಿ, ನಿಮ್ ಮನೆಗೆ ಯಾಕೆ ಕರಿತಿಲ್ಲ ಅದೇ ಹೇಳಿ ಫಸ್ಟ್.
ಅದೇ ನಮ್ ತಾತ ಸ್ವಲ್ಪ ಜೀಪಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರ.
ಹಾಗಲ್ಲ, ನಿಮ್ ಅವರು ನಾವು ಅಲ್ಲಿಂದ ಎಲ್ಲಿ 3 ಕಿಲೋಮೀಟರ್ಸ್ ಅಲ್ಲ, ಅಲ್ಲಿಂದ ಇಲ್ಲಿಗೆ 3 ಕಿಲೋಮೀಟರ್ಸ್ ಇಂದ ಬಂದು ಪ್ಲಸ್ 1 ಅವರ್ ಇಂದ ಕಾಯ್ದು ವೇಟ್ ಮಾಡ್ಬಿಟ್ಟು ಮನೆಗೆ ಕರೆದಿಲ್ಲ.
ಹ್ಮ್ ಹ್ಮ್ 2,000. ಹ್ಮ್ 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 ಹ್ಮ್
ಔಟಿಂಗ್ ಇದೆ, ಔಟಿಂಗ್
ಹಾರ್ಟ್ ರೈಟ್ ಸೈಡ್ ಇರುತ್ತೆ.
ಈ ಕಡೆ ಏನೋ ಐತೆ,
ಹರ್ಟಿಂಗ್ ಹರ್ಟಿಂಗ್ ಅಂತ.
ಈ ಕಡೆ ಏನೋ ಆಯ್ತು.
ಅಲ್ಲ ಅಲ್ಲ, 2-3 ಸೆಕೆಂಡ್ ಯೋಚನೆ ಮಾಡಿ.
I mean LIC. LIC ಗೊತ್ತಾ ನಿಮ್ಗೆ? ಅದೇ ಮಾಡಿಸ್ಬೇಕಿತ್ತು, ಕಣ್ಣಿಗೆ ಇದಾಗಿದೆಯಲ್ಲ, LIC ಮಾಡಿಸ್ಬೇಕಂದ್ರೆ ಕಾಯ್ತಾ ಇದ್ದೀನಿ.
ಓಕೆ ಓಕೆ.
LIC ಮಾಡಿಸ್ಬಿಟ್ಟು ಈಗ LIC ಇಂದ ಕಣ್ಣು ಚೆಕಪ್.
ಅಲ್ಲಿ ನೋಡಿ ಶಂಕರ್, ಅಲ್ಲಿ ಶಂಕರ್ ಇದಾನ.
ಅಂದ್ರೆ ನಾನು ನಾಯಿ ನಂಗ ನಿಯತ್ತು ಯಾ.
ಹಾಗಾದ್ರೆ ನಾಯಿ ಅಂತ ಒಪ್ಕೊಂಡ ಶಂಕರ್ ಅಲ್ಲ.
ಇಂಡೈರೆಕ್ಟ್ ಆಗಿ ಹೇಳ್ತಿದಾರೆ ನೋಡು ಸಗರ್, ಇಂಡೈರೆಕ್ಟ್ ಆಗಿ ಹೇಳ್ತಿದಾರೆ ನೋಡು ಸಗರ್.
ನೀನ್ ಕ್ಲೋಸ್ ಫ್ರೆಂಡ್ ಯಾರಿರ್ತಾರಲ್ಲ ಅವ್ರು.
ಅಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ತಿದಾರೆ.
ಶಂಕರ್.
ಆಯ್ತ್ ಬಿಡಿ, ದರ್ಶನ್ ಅಂತ ಅದು, ಇದು ನಾನಂತ ನೋಡ್ಲೆ.
ಎರಡು.
ದರ್ಶನ್ಗೆ ಹೇಳ್ತೀನಿ.
ಸೇಮ್ ಇದಾರಲ್ಲ.
ಇಲ್ಲ, ನನ್ಕಿನ ಹೈಟ್ ಇದೆ ನೋಡಿ.